ಸಣ್ಣಾಗಿದ್ದ ನಾವ್ ಎಲ್ಲಿ ಹೊರಗೆ ಹೋಗಿದ್ರು ಊರ್ಗೆ, ಎಲ್ಲಿ ಪೌನ್ಯಾರ್ ಪರ ಊರಿಗೆ ಹೋದಾಗ ಅಲ್ಲಿ ನಮ್ಗೆ ಎಲ್ಲರೂ ಅಂತಿದ್ರು, ನೀವೇನ್ ಜೈನ್ ಪಾಟೀಲ್ ಅಂತ ಕೇಳ್ತಿದ್ರು ನಮ್ಗೆ. ನಾ ಟೈಮ್ ಜೈನ ಗೊತ್ತಿಲ್ಲ ಆಗೈತಿ, ಯಾವ್ದು ಬೌದ್ಧ ಗೊತ್ತಿಲ್ಲ ಆಗೈತಿ, ಯಾವ್ದು ಗೊತ್ತಿಲ್ಲ ಆ ಟೈಮ್ ನಮ್ಗೆ. ನಾವ್ ಯಾವ ಧರ್ಮದವರು ಅದು ಗೊತ್ತಿಲ್ಲ ಆಗೈತಿ. ಖರೆ ಎಲ್ಲರೂ ಕೇಳ್ತಿದ್ರು ನಮ್ಗೆ, ಜೈನ್ ಧರ್ಮದವರು ಅಂತ ಕೇಳ್ತಿದ್ರು ನಮ್ಗೆ. ನಮ್ ತಂದೆಯವ್ರಿಗೆ ಏನಾಯ್ತು, ಯಾಕೆ ಅಂತ ನಮ್ಗೆ ನಮ್ ತಂದೆ ಅಂದ್ರೆ ಇದು ನೋಡು, ಜೈನ್ ಧರ್ಮ ಅಂದ್ರೆ ಏನಾಯ್ತು ಅಲ್ಲಿ, ಜೈನ್ ಧರ್ಮ ಅಂದ್ರೆ ಬರೀ ಧರ್ಮ ಇಲ್ಲ, ಅದೊಂದು ಆಚರಣೆ ಪದ್ಧತಿ ಐತಿ. ನಾವು ಧರ್ಮ ಇಟ್ಕೋತೀವಿ, ಬರೀ ಧರ್ಮ ಇಲ್ಲ, ಅದು ಆಚರಣೆ ಪದ್ಧತಿ ಐತಿ. ನೀವು ಏನ್ ನಾನ್ ವೆಜ್ ತಿನ್ನಂಗಿಲ್ಲ, ನೀವು ಕೆಟ್ಟ ಮಾತಾಡಂಗಿಲ್ಲ, ಬ್ಯಾರೆ ಬಳ್ಳಾಗ ಬಂದ್ರೆ ನಾವು ಸುಮ್ಮನೆ ನೋಡ್ಕೋತ ಇರ್ತೀನಿ.
तिथंच प्रॉब्लेम आहे.
ಎಷ್ಟು ಯಾರು ಹೇಳಿದ್ರೆ ನೀವು ಬಡಂಗಿಲ್ಲ ಅವ್ರಿಗೆ. ಮತ್ತೆ ಎಲ್ಲಾ ಗುಣ ಏನ್ ಜೈನ್ ಧರ್ಮದ ಒಳಗೆ ಏನ್ ಗುಣ ಏನ್, ಅದಕ್ಕೆ ಗುಣ ನಿನ್ನಲ್ಲಿ ಇರುವುದರಿಂದ ಅಲ್ಲಿ ನೀ ಜೈನ್ ಪಾಟೀಲ್ ಅಂತ ಕರೀತಾರ ಅಂದ್ರಲ್ಲಿ.
प्रॉब्लेम आहे. चेंज केलं नाही
ಆ ಟೈಮ್ ನಮ್ಗೆ ಸಣ್ಣಾಗಿದ್ದಾಗ ಗೊತ್ತಾಯ್ತು ಜೈನ್ ಧರ್ಮ ಅಂದ್ರೆ ಏನ್
मी. चेंज केबल चेंज केलं नाही मी. तेच केबल आहे.
ಎಂತ. ಈ ಸಮಾರಂಭ ಫಂಕ್ಷನ್ ನೀವು ಇಲ್ಲಿ ಕರೆದಿದ್ ನಮ್ಗೆ ಈಗಾಗಲೇ ಮುನಿಗಳು ಹೇಳಿದ್ರೆ ನಾವ್ ಏನ್ರಿ ದಾನ ಕೊಟ್ಟಿದ್ವಿ, ಅದು ದಾನ ಇಲ್ಲ. ಇನ್ನು ನೋಡ್ರಿ, ದಾನ ಬ್ಯಾರೆದವ್ರಿಗೆ ಮಾಡೋದಿರ್ತಿತ್ತು. ನಮ್ಮ ಈ ಸಮಾಜ ಬ್ಯಾರೆದವ್ರು ಇಲ್ಲ, ಸಮಾಜ ನಮ್ದೇ ಇತ್ತು, ಬ್ಯಾರೆ ಬ್ಯಾರೆದವ್ರದ್ದು ಇಲ್ಲ. ನನ್ನ ಸಮಾಜಕ್ಕೆ ಕೊಟ್ಟಿದ್ದ ದಾನ, ದಾನ ಇಲ್ಲ.
तुमचं आहे ते.
ನಮ್ಮ ಮನಿ ಮನೆ ಖರ್ಚು ಮಾಡಿದ್ರೆ ಎಲ್ಲಿ ದಾನ ರೀ, ದಾನ ಇಲ್ಲ ಇದು. ಮತ್ತೆ ಏನೂ ಮಾಡಿಲ್ಲ ಅನ್ನ ಖರೆ. ನಾನು ಇಷ್ಟು ಸಣ್ಣ ವಯಸ್ಸು ನೀವು ಇಲ್ಲಿ ಕರೆದಿದ್ರೆ ನಮ್ಗೆ ಜೀವ ಯಾವ್ದು ದೊಡ್ಡ ಫಂಕ್ಷನ್ ಇರ್ಲಿ, ಯಾವ್ದು ಜಗತ್ತಿನಾಗ ಯಾವ್ದು ಇದು ಇರ್ಲಿ, ಒಂದ್ ದೊಡ್ಡ ರಾಜವಾಡಿ ಇಲ್ಲ.
ते तुमचं आहे का नाही?
ಆ ದೊಡ್ಡ ರಾಜವಾಡಿ ಇದ್ರು ಕೂಡ ಎಲ್ಲಕ್ಕಿಂತ ಮಹತ್ವ ಎಲ್ಲಿ ಇರ್ತದೆ, ಅದು ಏನ್ ಗೇಟ್ ಇರ್ತಾವಲ್ಲ, ಆ ಗೇಟ್ ಎಲ್ಲಕ್ಕಿಂತ ಹೆಚ್ಚು ಮಹತ್ವ ಇರ್ತಾವ. ಮತ್ತೆ ಎಲ್ಲಕ್ಕಿಂತ ಹೆಚ್ಚು ಮಹತ್ವ ಇರೋದು ಗೇಟ್ಗೆ ನೀವು ನಮ್ಗೆ ಇವತ್ತು ಪೂಜಾ ಮಾಡ್ಲಾಕ ಒಂದು ಸೌಭಾಗ್ಯ ಕೊಟ್ಟಿದ್ರಿ ನೀವು. ಎಂತ ಸೌಭಾಗ್ಯ ನಮ್ಮ ಜೀವನದಲ್ಲಿ ಹೆಂಗ್ ನಿಮ್ಗೆ ತಿರ್ಸ್ಕೋದು ನಮಗೆ ಅರ್ಥ ಆಗುವಲ್ತು. ನಂಗೆ ಬಹಳ ಖುಷಿ ಆಯ್ತು ಎಂತ ಫಂಕ್ಷನ್ ನೀವು ಕರೆದಿದ್ರಿ, ನಮ್ಮ ಕೈಲೇ ಒಂದು ಪೂಜೆದು ಓಪನಿಂಗ್ ಮಾಡಿದ್ರಿ, ಬಹಳ ಖುಷಿ ಆಯ್ತು. ನಾ ಎರಡ್ ಮೂರ್ ದಿವಸ ಮೊದಲಲ್ಲಿ ಸೊ ಮುನಿಜಿಗಳಿಗೆ ಭೇಟಿ ಆಗ್ಲಕ್ ಹೋಗಿದ್ನ. ಅಲ್ಲಿ ಇಲ್ಲಿ ಬಂದ್ ಸ್ವಲ್ಪ ಅವ್ರದ್ದು ಆಶೀರ್ವಾದ ತಗೋಬೇಕಂತ ಮನಸ್ಸು ಬಂದಿತ್ತು, ಹೋಗಿದ್ನ. ಅಲ್ಲಿ ಹೋದಾಗ ಗೊತ್ತಾಯ್ತು, ಇದು ಸಾದಾ ಮುನಿಗಳಿಲ್ಲ, ನಾವು ಭಗವಾನ್ ಮಹಾವೀರ ಏನ್ ಅಂತೀವಲ್ಲ, ಅದು ಸಾಕ್ಷಾತ್ ಅವ್ರದ್ದು ಅಂಶ ಎಲ್ಲಿ ಇರ್ಬೇಕಾದ್ರೆ ನಮ್ಮ ಗುರುಧರ್ಮಿ ಮಹಾರಾಜರ ಹತ್ರ ಐತಿ. ಅವ್ರದ್ದು ತೇಜ್ ನೋಡಿದ್ರ ಅವ್ರ ತಪಸ್ಯ, ಅವ್ರ ತಪಸ್ಯ ಆಮೇಲೆ ಅವ್ರ ದಾನದಿಂದ ಅವರ ಮುಖದ ಮೇಲೆ ತೇಜ್ ಇತ್ತು. ಆ ತೇಜ್ ನೋಡೋಣ ಗೊತ್ತಾಯ್ತು ಎಷ್ಟು ಅವರು ನಾವು ಸೌಭಾಗ್ಯ ಅವ್ರದ್ದು ಅವ್ರಿಗೆ ದರ್ಶನ ಪಡೆದ ಸಾಧ್ಯ ಇತ್ತು. ಅವ್ರ ಎರಡ್ ಮೂರ್ ಮಾತಾಗ ನಮ್ಗೆ ಗೊತ್ತಾಯ್ತು ಅವ್ರು ಎಷ್ಟು ಅವರು ವಿಚಾರವಂತರು, ಅವ್ರು ಎಷ್ಟು ಇದೆ ನಮ್ ಸಮಾಜ ಬಗ್ಗೆ. ಬರೀ ಒಂದ್ ಸಮಾಜ ಇಲ್ಲ, ನಮ್ ಸಮಾಜ ಜೊತೆ ಅವ್ರು ಎಲ್ಲಾ ಇದರ ಸಮಾಜ ಕೂಡ ಚಲೋ ಆಗಿ ಬದಲ್ಬೇಕು ಏನ್ ಭಾವನೆ ಅವ್ರದ್ದು. ಅವ್ರ ಕೇಳ ಬಹಳ ಖುಷಿ ಆಯ್ತು ನಮ್ಗೆ. ಆ ದಿವಸ ನಾವು ವಿಚಾರ ಮಾಡಿಲ್ಲ, ಸ್ವಾಮಿ ಏನ್ ಹೇಳೋದು ನಾವು ಎಸ್ ಅನ್ನೋದು. ಅವ್ರು ಬರೇ ಮಾತ್ ಎರಡ್ ಮಾತಿಂದ ನಾವು ಖುಷಿ ಆಯ್ತು. ಅಷ್ಟ ಅವ್ರದ್ದು ತಪಸ್ವಿ ತಪಸ್ವಿ ಬುದ್ಧ ಇದೈತೆ ಅವ್ರದ್ದು ಮುಖ.
ನಾ ಸಣ್ಣಾಗಿದ್ದಾಗ ನಮ್ಮ ಮಾಮಾಗಡೆ ಹೋಗಿನ, ಮಾಮಾಗಡೆ ಹೋದಾಗ ಅಲ್ಲಿ ಅವರು ಮಾಮ ಅವ್ರು ನಮ್ಮಲ್ಲಿ ಮನೆಯಲ್ಲಿ ನಾನ್ ವೆಜ್ ತಿಂತಿದ್ರು. ಅವರು ಅವ್ರು ನಾನ್ ವೆಜ್, ನಾವು ಅವ್ರ ಮಾಮ ಜೊತೆ ನಾನ್ ವೆಜ್ ತಿನ್ಲಾಕ ಚಾಲು ಮಾಡಿನ. ಮತ್ತ ಮುಂದೆ ನಾವು ನಾವು ಊರಾಗಲ್ಲಿ ಶಿನಾದಲ್ಲಿ ಬಂದಿನ್. ಆ ಟೈಮ್ ತಂದೆಯವ್ರಿಗೆ ಗೊತ್ತಾಯ್ತು ಇವ್ರು ನಾನ್ ವೆಜ್ ತಿನ್ಲಾಕ ಚಾಲು ಮಾಡ್ಯಾರ ಅನ್ಸಿ. ಅವ್ರ ಭಾಳ ಸಿಟ್ಟು ಬಂತು. ಖರೆ ಅವ್ರು ಬರೇ ಬಾಯಿಲಿ ಹೇಳಿಲ್ಲ. ಅವ್ರು ಏನ್ ಮಾಡಿರ್ಬೇಕಂದ್ರ, ನಾವು ಸುಮ್ಮ ಅಲ್ಲಿ ಕೂತಿದ್ವಿ. ನಮ್ಮ ಮನ್ಯಾಗ ನಮ್ಮ ಕಾಕ ಅವರು, ನಮ್ಮ ಮನೆ ಬೇರೆಯವ್ರು ಮಾಡಂಗಿಲ್ಲ, ಮತ್ತವ್ರ ಬಾಜು ಮನೆಯಲ್ಲಿ ಅವ್ರ ಕಾಕ ಅವರು ನಾನ್ ವೆಜ್ ಮಾಡ್ತಿದ್ರಲ್ಲಿ ಅವ್ರ ಮನ್ಯಾಗ. ನಮ್ ಕರೆದಿದ್ರು ಊಟ ಮಾಡ್ಲಾಕ. ನಾವ್ ಹೋಗಿ ಅಲ್ಲಿ ಊಟ ಮಾಡ್ಕೊಂಡ್ ಬಂದಿನಿ ನಮ್ಮ ಮನ್ಯಾಗ. ತಂದೆಯವ್ರಿಗೆ ಎಲ್ಲಿ ಹೋಗಿದ್ದಿ ಊಟ ಮಾಡ್ಲಾಕ ಅಂದ್ರೆ, ಕಾಕ ಅವ್ರ ಮನ್ಯಾಗ ನಾನ್ ವೆಜ್ ಮಾಡಿದ್ರು, ಅಲ್ಲಿ ಊಟ ಮಾಡ್ಲಾಕ ಹೋಗಿದ್ ನಾ. ಊಟ ಮಾಡಿದಿ ನಾನ್ ವೆಜ್? ಹಾ. ಅಲ್ಲಿ ಬಾಜು ಕುಣಿಸಿದ್ರು, ಅಲ್ಲಿ ಜೋರಾಗಿ ಚಿಮುಟ ತೆಗೆದು ನನ್ಗೆ. ನಾ ತ್ರಾಸ ಆಗ್ತಾವ ತ್ರಾಸ ಒದ್ರಾಡ್ ಚಾಲು ಮಾಡಿನ. ಮತ್ತೆ ಗಪ್ ಇದ್ರಲ್ಲಿ ಮತ್ತೆ ಎರಡು ಮಿನಿಟ್ ಜೋರಾದ ಮತ್ತೆ ಚಿಮಟೆ ತೆಗಿಲ ಚಾಲು ಮಾಡಿದ್ರು ಅಲ್ಲಿ. ಮತ್ತೆ ಓಡ್ಲ ಜೋರ್ ಜೋರ್ಲ ಇದು ಮಾಡಿದ್ನ. ಆ ಟೈಮ್ ನಾವು ತಂದಿರೋದಲ್ಲಿ ಇದ್ ನೋಡ ಶ್ರೀನಿವಾಸ್, ನೀವು ಬರೇ ಚಿಮಿಟ ತಗೊಂಡು ಎಷ್ಟು ತ್ರಾಸ ಆಗ್ಲತ್ತಾವ. ಒಬ್ಬರ ಬಲಿ ತಗೊಂಡಲ್ಲಿ ನೀವು ಊಟ ಮಾಡ್ತಿ, ಅವ್ರಿಗೆ ಎಷ್ಟು ತ್ರಾಸ ಆಗಿರ್ಬೇಕು. ಆ ಟೈಮ್ ನಾವು ಆ ದಿವಸ ತಂದೆಯವ್ರ ಮಾತು ಕೇಳಿನ. ಅಲ್ಲಿ ಮೂರನೇ ನಾಲ್ಕನೇ ಸ್ಕೂಲ್ ನಾಲ್ಕನೇ ಸ್ಕೂಲ್ದಾಗ ಇದ್ದಿನ. ಆ ದಿವಸ ನಾನ್ ವೆಜ್ ಬಿಟ್ಟಿನ ತಂದೆಯವ್ರ ಮಾತು ಕೇಳುವ. ಅಲ್ಲಿ ಹಿಡಿದು ನಾ ನಾನ್ ವೆಜ್ ಸಮೀಪ ಕೂಡ ಹೋಗಿಲ್ಲ. ಮತ್ ನಮ್ ತಂದೆಯವರು ಯಾವತ್ತ ಅಂತಾರ, ಬರೇ ಇಲ್ಲಿ ಇಲ್ಲ, ನಮ್ಮ ಮರಾಠ ಊರು ಎಲ್ಲಿ ಅದಾವಲ್ಲ, ಮರಾಠ ಸಮಾಜದು ಅಥವಾ ಲಿಂಗಾಯತ ಸಮಾಜದ ಊರು ಎಲ್ಲಿ ಅದಾವ, ಪ್ರತಿ ಊರದಲ್ಲಿ ಎಲ್ಲಿ ಫಂಕ್ಷನ್ ಕರೆದಿತ್ತು ತಾತೆಯವ್ರು ನಮ್ಗೆ ಯಾವತ್ತ ಅಂತಾರ, ನಮ್ಮ ಸಮಾಜದು ಜೈನ ಸಮಾಜ ಬಿಟ್ಟು ಉಳ್ಕಿ ಸಮಾಜದ ಪ್ರಗತಿ ಆಗ್ಬೇಕಾದ್ರ ನಾವ್ ಏನ್ ಮಾಡ್ಬೇಕಂದ್ರ, ತಾತೆಯವ್ರ ತಾತೆಯಲ್ಲಿ ಜೈನ ಸಮಾಜ ಎಲ್ಲಕ್ಕಿಂತ ಮೊದಲು ಏನೈತ್ ಒಂದ್ರೆ ಅವರು ನಾನ್ ವೆಜ್ ತಿನ್ನಂಗಿಲ್ಲ, ಒಂದು ಅಹಿಂಸಾ, ಅಲ್ಲಿ ಮತ್ತೊಂದಂದ್ರ ಅವ್ರು ಮನ್ಯಾಗ ಎಷ್ಟು ನೀವು ದುಡಿದಿದ್ರ ಬಿ, ಎಷ್ಟು ಉತ್ಪನ್ನ ಬತ್ತಂದ್ರ ಬಿ ಆ ಉತ್ಪನ್ನ ಅವ್ರ ಕೈಯಾಗ ಬರಂಗಿಲ್ಲ, ಆ ಗಣಸ್ ಕೈಯಾಗ ಬರಂಗಿಲ್ಲ. ಅವ್ರ ಅವ್ರ ಮನ್ಯಾಗ ಅವ್ರದ್ದು ಏನ್ ಹೆಂಡತಿ ಇರ್ತೈತಿ, ಅವ್ರ ತಾಯಿ ಇರ್ತಾವ, ಅವ್ರ ತಾಯಿ ಕೈಯಾಗ ಎಲ್ಲಾ ಉತ್ಪನ್ನ ಹೋಗ್ತಾವ, ಕಿಲ್ಲಿ ಎಲ್ಲ ಅವ್ರ ಕೈಯಾಗ ಇರ್ತೈತಿ. ಅವ್ರ ಕೈಯಾಗೆಲ್ಲ ಕಿಲ್ಲಿ ಹೋಗೋಣ ಆ ಸಮಾಜ ಇಷ್ಟ ಸುಧಾರಣೆ ಆಗಿತ್ತು. ನಾವು ಬಿ ಸುಧಾರಣೆ ಮಾಡ್ಬೇಕಾದ್ರ ನಮ್ಮ ಮರಾಠ ಸಮಾಜ ಇರ್ಲಿ, ಲಿಂಗಾಯತ ಸಮಾಜ ಇರ್ಲಿ, ಬೇರೆ ಸಮಾಜ ಸುಧಾರಣೆ ಮಾಡ್ಬೇಕಾದ್ರ ನಾವು ಕೂಡ ಏನ್ ಮಾಡ್ಬೇಕಂದ್ರ ನಮ್ ಕೈಯಾಗ ಏನ್ ಉತ್ಪನ್ನದ ಏನ್ ಕಿಲ್ಲಿ ಅದಾವ, ಬ್ಯಾಂಕ್ ಪಾಸ್ಬುಕ್ ಅದಾವ, ಎಲ್ಲಾ ಅವ್ ನಮ್ಮ ತಾಯಿಯವ್ರ ಕೈಯಾಗ ನಮ್ಮ ಹೆಂಡತಿ ಕೈಯಾಗ ಕೊಡ್ಬೇಕು. ಮತ್ತ ಆ ತಾತ್ಯಾರ ನಾವು ವಿಚಾರ ಕೇಳ್ಕೊಂಡ ನಾನು ಕೂಡ ಮದ್ವೆ ಆದ ತಕ್ಷಣ ಮೊದಲ ಮೊದಲು ನಮ್ಮ ತಾಯಿ ಒಟ್ಟ ನಾವು ಕೈಯಾಗಿನ ಕಿಲಿ ತಗೊಳ್ಳೋ ತಯಾರಿಲ್ಲ. ಮದ್ವೆ ಆದ ತಕ್ಷಣ ನಾ ಏನ್ ಮಾಡಿ ಅಂದ್ರ ನಮ್ಮ ಹೆಂಡತಿ ಕೈಯಾಗ ಕಿಲ್ಲಿ ಕೊಟ್ಬಿಟ್ಟಿನ ನಾ. ಅಲ್ಲಿಂದ ನಾ ನೋಡ್ತಾ ಇದನ್ನ ನಮ್ ಬರೇ ಏನ್ ಸಂಬಳ ಬರ್ತಾವ ಅದ್ರಾಗಿನ್ ಬರೀ ಹತ್ತು ಪರ್ಸೆಂಟ್ ಬಿ ಖರ್ಚು ಹಾಕೋಲ್ಲ.
ಬರೀ ಬ್ಯಾಂಕ್ನಾಗ ಬರೀ ದುಡ್ಡು ಇಟ್ಕೊಳ್ಳೋದು ಅಷ್ಟೇ. ನಾವು ವೈಯಕ್ತಿಕ ಅನುಭವದಿಂದ ಹೇಳ್ತಾ ಇದೀನ, ಬೇರೆ ಸಮಾಜದವ್ರು ಇಲ್ಲಿ ಬಹಳಷ್ಟು ಜನ ಬಂದಿರಿ ನೀವು. ನೀವು ಕೂಡ ನಮ್ಮ ಮನೆ ಸುಧಾರಣೆ ಬೇಕಾದ್ರೆ, ನಾವು ಕೂಡ ಎಷ್ಟ್ ಜರ ಚಲೋವಾಗಿ ಬೆಳಿಬೇಕಾದ್ರ ನಾವು ಜೈನ ಧರ್ಮದ ಪಾಲನೆ ಮಾಡ್ಬೇಕು, ಅವರ ಆಚರಣೆ ನಾವು ಮಾಡ್ಬೇಕು. ಆ ಜೈನ ಧರ್ಮ ಹೇಳಿಲ್ಲ, ನಮ್ಮ ಆಚರಣೆ ಮಾಡ್ಬೇಕಾದ್ರೆ ನೀವು ಧರ್ಮ ಬಿಡಬೇಕು. ಧರ್ಮ ಬಿಡ್ಲಾಕ ಹೇಳಿಲ್ಲ ಅವರು, ಅವ್ರು ಬರೇ ತತ್ವ ಪಾಲಿಸ್ಲಕ್ಕೆ ಹೇಳ್ಯಾರ. ನಾವು ಬರೇ ತತ್ವ ಪಾಲಿಸೋದೇ ಯಾವ ಧರ್ಮದಾಗಿರ್ಲಿ, ನಾವು ಹಿಂದೂ ಇರ್ಲಿ, ಜೈ ಯಾವ ಬೇಕಾದ್ರೆ ಮುಸ್ಲಿಂ ಇರ್ಲಿ, ಯಾವ ಬೇಕಾದ್ರೆ ಇರ್ಲಿ, ಖರೆ ಧರ್ಮ ಜೈನ ಧರ್ಮ ಏನ್ ಸಿದ್ಧಾಂತ ಅದಾವ, ತತ್ವ ಅದಾವ, ಆ ತತ್ವದ ನಾವು ಪಾಲನೆ ಮಾಡ್ಬೇಕು. ಅಷ್ಟ ನಮ್ ಕ- ಮಾಡಿದ್ರ ಖಂಡಿತವಾಗಿ ನಮ್ಮ ಜೀವನ ಖರೋಖರ್ ಒಂದು ಆ ಒಂದು ಚಲೋ ಲೆವೆಲ್ ನಾವು ಬೆಳಿತೀವಿ. ಇಲ್ಲಿ ನೀವು ನಮಗೆ ಕರೆದಿದ್ರಿ, ನಮ್ಗೆ ಬಹಳ ಖುಷಿ ಆಯ್ತು. ನಮ್ಮ ತಂದೆಯವರು ಕೂಡ ಯಾವತ್ತೂ ಅಂತ ಜೀವನದಲ್ಲಿ ನಾವು ಎಷ್ಟು ದೊಡ್ಡವರಾಗ್ಲಿ, ಏನ್ ಬೇಕಾದಾಗ್ಲಿ, ಖರೆ ನಾವು ಯಾವಾಗ್ಲೂ ಒಂದು ಮಾನವತೆ ಮರಿಬಾರ್ದು. ಮಾನವತೆ ಮರೆಯುವುದಿಲ್ಲ. ಯಾಕಂದ್ರೆ ಭಗವಾನ್ ಮಹಾವೀರ್ ಹೇಳ್ಯಾರ. ಇನ್ ನೋಡ್ರಿ, ಭಗವಾನ್ ಮಹಾವೀರ್ ಏನಂತಾರಲ್ಲಿ, ಆ ಜೀವನದಾಗ ಯಾವಾಗ ನಾವು ಕ್ಷಮೆ ಕ್ಷಮೆ ಬೇಡ್ತೀವಿ, ಯಾರು ನಾವು ತಪ್ಪು ಮಾಡಿದೀವಿ, ತಪ್ಪು ಮಾಡಿದಾಗ ನಮ್ ವಿಚಾರದಾಗ ಬರ್ತಾವ, ನಾವು ಕೆಟ್ಟ ಮಾಡಿದ ಅನ್ಸಿನ್. ಆ ಕೆಟ್ಟ ಮಾಡಿದ ವಿಚಾರ ನಮ್ಮ ಮನೆ ಮನಸ್ಸಲ್ಲಿ ಬಂದಾಗ ನಾವ್ ಒಂದ್ ಚಲೋ ಮನುಷ್ಯ ಆಗ್ತೀವಿ. ಅದರ ಜೊತೆ ನಾವು ಕ್ಷಮೆ ಬಿಡ್ಲಾ ಹೋಗಿದ್ವಿ. ತಿರುಗಿ ನಾವು ದಾದಾ ಪಾಟೀಲ್ ಏನ್ರಿ ನಾವು ಸಿಟ್ಟ ಮಾತಾಡಿನ ಮನಸ್ಸಿನಾಗ ಬರೇ ಬತ್ತ ಈ ದಾದಾ ಪಾಟೀಲ್ ನಾವ್ ಎಂತ ತಪ್ಪ ಅಂದ್ರ ನಾವು ಚಲೋ ಮನುಷ್ಯ. ದಾದಾ ಪಾಟೀಲ್ ಕಡೆ ಹೋಗಿ ನಾವು ನಾವು ಕ್ಷಮೆ ಬೇಡಿದ್ರ ನಾವು ವೀರ್. ನಾವು ಕ್ಷಮೆ ಬಿಡೋರು ಯಾರು ಆಗ್ತೀವಿ? ವೀರ್ ಆಗ್ತೀವಿ. ಮತ್ತೆ ದಾದಾ ಪಾಟೀಲ್ ತೀರ್ ನಾವು ಕ್ಷಮೆ ಕೊಟ್ರ ಅವ್ರ್ ದಾದಾ ಪಾಟೀಲ್ ಅವ್ರ ವೀರ್ ಇಲ್ಲ, ಅವ್ರ ಮಹಾವೀರ್ ಆಗ್ತಾರ. ಮಹಾವೀರ್ ಅಂದ್ರೆ ಬ್ಯಾರೆ ಇಲ್ಲ, ಯಾರಿಲ್ಲ. ಮಹಾವೀರ್ ಅಂದ್ರ ನಾವು ಕ್ಷಮೆ ಕೊಡ್ಲಾಕ ಕಲಿಬೇಕು, ಅದು ಮಹಾವೀರ್. ಭಗವಾನ್ ಮಹಾವೀರ್ ಅಂದ್ರೆ ಬ್ಯಾರೆ ಯಾರು ಇಲ್ಲ, ಯಾರು ಕ್ಷಮೆ ಕೊಡ್ತಾರ ಅವರು ಮಹಾವೀರ್ ಆಗ್ತಾರೆ. ನಮಗೆ ನಮಗೆ ಇವತ್ತು ಎಂತ ಒಂದು ಎಂತ ದೊಡ್ಡ ಫಂಕ್ಷನ್ ಅಲ್ಲಿ ನೀವು ಕರೆದಿದ್ರಿ, ನಮಗೆ ಎರಡು ಮಾತು ಮಾತಾಡ್ಲಾಕ ಅವಕಾಶ ಕೊಟ್ಟಿದ್ರಿ, ಸ್ವಲ್ಪ ನಮಗೆ ಸೇವಾ ಮಾಡ್ಲಾಕ ಕೂಡ ಅವಕಾಶ ಕೊಟ್ಟಿದ್ರಿ. ಅದ್ರ ಸಲುವಾಗಿ ಮತ್ತೊಂದ್ ಸರಿಗೆ ನಿಮ್ಗೆಲ್ಲಾ ದೇಶಭಕ್ತ ಜೈನ್ ಬಂಧುಗಳಿಗೆ ನಮಸ್ಕಾರಗಳು.